ವೈಚಾರಿಕತೆಯನ್ನು ಮೈಗೂಡಿಸಿಕೊಂಡು ಧಾರ್ಮಿಕ ಹಬ್ಬಗಳನ್ನು ಆಚರಿಸಬೇಕು: ಕೆ ನಿಂಗಜ್ಜ. ಗಂಗಾವತಿ ವೈಚಾರಿಕತೆಯ ಮನೋಭಾವದ ಜೊತೆಗೆ ಹಬ್ಬ ಹರಿದಿನಗಳನ್ನು ಪ್ರತಿಯೊಬ್ಬರೂ ಆಚರಿಸುವ ಮೂಲಕ ಹಿರಿಯರು ಹಾಕಿಕೊಟ್ಟ ಸಂಪ್ರದಾಯವನ್ನ ಮುಂದುವರಿಸುವಂತೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯ ಹಾಗೂ ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ ಹೇಳಿದರು. ಅವರು ಗಂಗಾವತಿಯ ಶ್ರೀ ಶಂಕರಮಠದ ಶಾರದಾಂಬಾ ದೇವಿಯ ದಸರಾ ಶರನ್ನವನವರಾತ್ರಿ ಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಶಂಕರಮಠ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸರ್ವ ಜನಾಂಗದವರನ್ನು ಒಳಗೊಂಡಂತೆ ಆಚರಣೆ ಮಾಡಿ ಧರ್ಮವನ್ನ ಉಳಿಸುತ್ತಿದ್ದಾರೆ. ಇದರಲ್ಲಿ ಮಹಿಳೆಯರು ಸೇರಿದಂತೆ ಪ್ರತಿಯೊಬ್ಬರೂ ಕೈಜೋಡಿಸುವಂತೆ ಕರೆ ನೀಡಿದರು. ಮಠದ ಕಮಿಟಿಯವರು ನಾನಾ ಕಮಿಟಿಯ ಧರ್ಮದರ್ಶಿ ಶ್ರೀ ಕೆ ನಾರಾಯಣರಾವ್, ಶ್ರೀಧರ್ ಅಳವುಂಡಿ ಹಾಗೂ ಹಿರಿಯ ಪತ್ರಕರ್ತರಾದ ಶ್ರೀ ಸುದರ್ಶನ್ ವೈದ್ಯ, ಕೆ ವರಲಕ್ಷ್ಮಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಪತ್ರಿಕಾ ಪರಿಷತ್ತಿನ ನಿರ್ದೇಶಕ, ಅಕಾಡೆಮಿ ನಿರ್ದೇಶಕರೆಂದು ಅವರಿಗೆ ಪದವಿ ಸನ್ಮಾನ ಮಾಡ್ಯಾರೆ. ಅದು ಅವರಿಗೆ ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ ಅತ್ಯಂತ ಹಾರ್ದಿಕ ಅಭಿನಂದನೆಗಳು. ನೀವು ಇಷ್ಟು ಶ್ರದ್ಧೆಯಿಂದ ಮಾಡ್ತಿರೋ ಕಾರ್ಯಕ್ರಮ ಮುಂಜಾನೆ ಉದಯವಾಣಿ ಪೇಪರಲ್ಲಿ, ಬಾಕಿ ಪೇಪರಲ್ಲಿ ಬರ್ತಾರೆ ಅಂತಂದರೆ ನಮ್ಮ ನಿಂಗಜ್ಜ ಅವರು ಅಲ್ಲ ಅನ್ನೋದಕ್ಕೆ ಯಾವುದೂ ಇಲ್ಲ. ಅವರೇ ಕಾರಣೀಕರ್ತರು, ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಸರ್ಕಾರ ಕೂಡ ಅವ್ರನ್ನ ಗುರುತಿಸಿದಂತಂದರೆ ನಮಗೆ ಬಹಳ ಸಂತೋಷ ಆಗ್ತದೆ. ಇದು ಒಂದು ನಮಗೆ ಸುದೈವ ಅನ್ಕೋತೀವಿ. ನಮ್ಮ ಶಾರದಾ ಶರನ್ನವರಾತ್ರಿ ಉತ್ಸವದಲ್ಲಿ ಅವರು ನಮ್ಮದು ಯಾವಾಗಲೂ ಕಾರ್ಯಕ್ರಮ ಅನಿರೀಕ್ಷಿತ ಇರ್ತದೆ. ಯಾವುದೂ ಕಾರ್ಯಕ್ರಮ ನಾವು ಕರೆ ಕಳಿಸಿ ಸನ್ಮಾನ ಮಾಡೋದಿಲ್ಲ. ಶಾರದಾಂಬೆಯ ಸನ್ನಿಧಿಗೆ ಬಂದಾಗ ಮಾತ್ರ ನಾವು ಬಿಡುವುದಿಲ್ಲ ನಮ್ಮದೊಂದು ನಮ್ಮ ಉದ್ದೇಶ. ನಿಮ್ಮೆಲ್ಲರ ಪರವಾಗಿ, ಶೃಂಗೇರಿ ಶಂಕರ ಮಠದ ಪರವಾಗಿ ಅವರಿಗೆ ಒಂದು ಸಣ್ಣ ಗೌರವ ಸಮರ್ಪಣೆ ನಾವು ಮಾಡ್ತಾ ಇದ್ದೀವಿ.
ಅಲ್ಲಿ ಸನ್ಮಾನ ಮಾಡಿದ್ದು ಬಹಳ ಸಂತೋಷ. ಇನ್ನಷ್ಟು ವರದಿಯನ್ನು ಮಾಡೋದಕ್ಕೆ, ಜೊತೆಗೆ ಜನಸಾಮಾನ್ಯರಿಗೆ ನೆರವನ್ನು ನೀಡೋದಕ್ಕೆ ನನಗೆ ಸಹಾಯ ಆಗುತ್ತೆ ಈ ಆಶೀರ್ವಾದ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ. ಜೊತೆಗೆ ನಮ್ಮ ವೈದ್ಯವರು ದಿನಾಲೂ ಹೇಳ್ತಾ ಇದ್ರು, ಅಮ್ಮನ ಆಶೀರ್ವಾದ ಪಡೆಯೋಕ್ಕೆ ಬರಬೇಕು ಅಂತೇಳಿ. ಇವತ್ತು ನಾನು ಬಂದೆ. ಪೂಜ್ಯರು ಎಲ್ಲರೂ ನನಗೆ ಇವತ್ತು ಸನ್ಮಾನ ಮಾಡೋ ಮೂಲಕ ಅಮ್ಮನ ಆಶೀರ್ವಾದ ಕೊಡಿಸಿದ್ದಾರೆ. ಮನುಷ್ಯನಿಗೆ ಧಾರ್ಮಿಕತೆ ಅನ್ನೋದು ಏನಂದರೆ, ಈ ಒತ್ತಡದ ಜೀವನದಲ್ಲಿ ಈ ಹಬ್ಬ ಹರಿದಿನಗಳು ಪ್ರಮುಖವಾಗಿ ಆಚರಣೆ ಮಾಡುವ ಮೂಲಕ ಈ ಒತ್ತಡದ ಬದುಕನ್ನು ಕಳೆಯೋದಕ್ಕೆ ಭಾಳ ಅನುಕೂಲವಾಗಿದೆ. ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಈ ಹಬ್ಬ ಹರಿದಿನಗಳನ್ನು ನಾವೆಲ್ಲರೂ ವೈಚಾರಿಕ ರೀತಿಯಲ್ಲಿ ಆಚರಣೆ ಮಾಡುವ ಮೂಲಕ ಈ ಹಬ್ಬದ ಮಹತ್ವವನ್ನು ಇನ್ನೂ ಸ್ವಲ್ಪ ಹೆಚ್ಚು ಮಾಡಬೇಕು ಅನ್ನೋದು ನನ್ನ ಒಂದು ಆಶಯ. ಜೊತೆಗೆ ಈ ಶಂಕರ ಮಠ ಶಾರದಾಂಬೆಯ ಕ್ಷೇತ್ರ ಸರ್ವ ಜನಾಂಗಗಳಿಗೆ ಒಂದು ಆಶ್ರಯವಾಗಿ ಪ್ರತಿನಿತ್ಯ ಒಂದು ಕಾರ್ಯಕ್ರಮ ಇರುತ್ತೆ. ನಮ್ಮ ವೈದ್ಯ ಅವರು ನಾರಾಯಣರಾವ್ ಸರ್ ಅವರು ಹಾಕ್ತಿರ್ತಾರೆ ಸುದ್ದಿಗಳನ್ನು. ನಾವು ಈ ಶಾರದಾಂಬೆ ಸುದ್ದಿ ಬಂದ ತಕ್ಷಣಕ್ಕೆ ನಾವೇನು ಅನ್ಕೊಂತೀವಿ ಅಂದರೆ, ಒಂದು ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ತಪ್ಪ ಅಂತ ಹೇಳ್ತೀವಿ. ಹೆಣ್ಮಕ್ಳು ಶ್ರದ್ಧೆಯಿಂದ ಕುಂಕುಮಾರ್ಚನೆ ಆಗಿರ್ಬೋದು, ಲಲಿತಾ ಸಹಸ್ರನಾಮ ಆಗಿರ್ಬೋದು, ಪ್ರತಿ ಹಬ್ಬದಲ್ಲೂ ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಆ ಒಂದು ಸುದ್ದಿ ಮಾಡಿದ್ರೆ ನಮಗೆ ಸಂತೋಷ. ಇವೆಲ್ಲ ವಿಷಯಗಳನ್ನು ಹೇಳ್ತಾ ಇವತ್ತು ನನ್ನನ್ನು ಕರೆದು ಇಲ್ಲಿ ಮಠದಿಂದ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನನ್ನ ಪುಣ್ಯ. ಜೊತೆಗೆ ನನ್ನ ಶ್ರೀಮತಿಯವರು ಬಂದಿದ್ದಾರೆ. ನನ್ನೆಲ್ಲ ಕೆಲಸ ಕಾರ್ಯಗಳಲ್ಲಿ ಇವರ ಒಂದು ಸಹಕಾರ ಭಾಳ ಅತ್ಯಂತ ಅಮೂಲ್ಯವಾದದ್ದು. ನನ್ನಿಬ್ಬರು ಮಕ್ಕಳು, ಒಬ್ಬರು ಡಾಕ್ಟ್ರ್ ಓದ್ತಾನೆ, ಒಬ್ಬ ಲಾಯರ್ ಓದ್ತಾನೆ. ನಾನೆಲ್ಲ ಹೊರಗಿರ್ತೀನಿ, 24 ಅವರ್ಸ್ ಹೊರಗಿರ್ತೀನಿ ಸುದ್ದಿ ಗಿದ್ದಿ ಅಂತೇಳಿ. ನನ್ನ ಪತ್ನಿನೇ ಎಲ್ಲ ಜೊತೆಗೆ ಅವರಿಗೆಲ್ಲ ಓದಿಸಿ ಅವ್ರನ್ನ ಈ ಮಟ್ಟಕ್ಕೆ ತಂದಿದ್ದಾಳೆ. ಅವಳಿಗೂ ಸಹ ಶಾರದಾ ಅಂಬೆಯವರು ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು ಇವತ್ತು ಕರೆದು ಹಿರಿಯರು, ನಾನು ಡಿಸ್ನಲ್ಲಿ ಕೆಲಸ ಮಾಡಿದಾಗಿದ್ದ ನೋಡ್ತಾ ಇದ್ದಾರೆ ನಾರಾಯಣ ಸರ್ ಅವರು. ನನ್ನ ಮನೆ ಕಟ್ಟೋದಾಗಿರ್ಬೋದು, ಪ್ಲಾಟ್ ಖರೀದಿ ಮಾಡೋದಾಗಿರ್ಬೋದು, ಸಾರ್ ಅವರು ಭಾಳ ನಿಂತ್ಕೊಂಡು ಲೋನ್ ಕೊಡಿಸೋದು, ಪ್ರತಿಯೊಂದು ಆರ್ಥಿಕವಾಗಿ ನಾನು ಸಬಲರಾಗಬೇಕಾದ್ರೆ ಕಾರಣರಾಗಿದ್ದಾರೆ ನಾರಾಯಣ ಸರ್ ಅವರು. ಇವರು ಬ್ರದರ್ ಒಬ್ಬರು ದತ್ತು ಅಂತಿದ್ದಾರೆ. ನಾನು BSNL temporary ಕೆಲಸ ಮಾಡೋ ಹೊತ್ನಾಗ ಅವ್ರು ಹಂಗೆ ಕೆಲಸ ನಮಗೆ ಭಾಳ ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತು ಸಹ ನಮ್ಮ ಹುಡುಗ ಅಂತಾರೆ ಅವರು. ಅದು ನನ್ನ ಒಂದು ಪುಣ್ಯ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಮೊದಲಿಗೆ ಯಾವುದಾದ್ರೂ ನಿಂಗಜ್ಜವ್ರಿಗೆ ಹೋಗಿಲ್ಲ, ಅವ್ರ ಶ್ರೀಮತಿಯವರಿಗೆ ಹೋಗ್ತದೆ. ಅವ್ರ ಶ್ರೀಮತಿಯವರೆಲ್ಲ ಸರಿಯಾಗಿ ಮನೆಯಾಗ ಊಟ ಮಾಡಿಕೊಟ್ರೆ ಮುಂಜಾನೆ ಎಲ್ಲ ವರದಿ ಮಾಡಲಿಕ್ಕೆ ಹೊರಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಮೊದಲಿಗೆ ಅವರಿಗೆ ನಾವು ಆಶೀರ್ವಾದ ಮಾಡೋದು, ನಂತರ ಅವ್ರ ಜೊತೆಗೆ ನಿಂಗಜ್ಜ ಅವ್ರು ಇರ್ತಾರೆ ನಮ್ಮ ಜೊತೆಗೆ ಅಂತ ನಾನು ಹೇಳ್ತೀನಿ.